ನಾವು ಹತ್ತೊಂಬತ್ ನೂರ ಎಪ್ಪತ್ನಾಲ್ಕರಿಂದ ಎಪ್ಪತ್ತೊಂಬತ್ತರವರೆಗೆ ಈ ಮಹಾವಿದ್ಯಾಲಯದಲ್ಲಿ ಅಭ್ಯಾಸ ಮಾಡೀವಿ. ನಾವು ವಿಜಯಪುರ ಜಿಲ್ಲೆ ಮುದ್ದೇಬಿಹಾಳದವರು. ಇಲ್ಲಿ ಬಂದಿಂದ ನಾವು ಆ, ಅತ್ಯಂತ ದಕ್ಷ ದಕ್ಷ ನಾಗರಿಕರಾಗ್ಲಿಕ್ಕೆ ಒಂದು ವ್ಯಾಪಾರ ವಾಣಿಜ್ಯೋದ್ಯಮದಲ್ಲಿ ನಾವು ಮುಂದೆ ಬಂದಿವಿ. ಇಲ್ಲಿ ಕಲ್ತಿದ್ದಕ್ಕಾಗಿ ಈ ಶಾಲೆಯ ಈ ಶಾಲೆಯ ಗುರುಗಳನ್ನ ನಾವು ಎಂದಿಗೂ ಮರೆಯುವುದಿಲ್ಲ. ಇದು ಇನ್ನೂ ಈ ನಮ್ಮ ಕಾಲೇಜು ಅಭಿವೃದ್ಧಿ ಇನ್ನೂ ಇನ್ನೂ ಹೆಚ್ಚು ಅಭಿವೃದ್ಧಿ ಹೊಂದಲಿ, ಬಹಳಷ್ಟು ವಿದ್ಯಾರ್ಥಿಗಳಿಗೆ ಇದು ಮಾರ್ಗದರ್ಶನ ಮಾಡಿ ಒಳ್ಳೆಯ ಸಭ್ಯ ನಾಗರಿಕರನ್ನ ಮತ್ತು ವ್ಯವಹಾರ ಉದ್ಯಮೆಯಲ್ಲಿ ಮುಂದೆ ಬರಲಿಕ್ಕೆ ಇದು ಇನ್ನೂ ಹೆಚ್ಚಿನ ಜನರಿಗೆ ಪ್ರೋತ್ಸಾಹ ಕೊಡ್ಲಿ ಅಂತ ನಾನು ಆಶಿಸ್ತೇನೆ. ನಾನು ಈ ಕಾಲೇಜ್ ಕಲ್ತಿದ್ದಕ್ಕೆ ಹೆಚ್ಚಿನ ಜ್ಞಾನ ಬಂದು ನಾನು ಈ ಸ್ಥಳೀಯ ಮುದ್ದೇಬಿಹಾಳದಲ್ಲಿ M G V C arts commerce science ಕಾಲೇಜಿನ ಆಡಳಿತ ಮಂಡಳಿ ಅಧ್ಯಕ್ಷ ಹಾಗೂ ಅದೇ ಟ್ರಸ್ಟಿನ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸುತ್ತಿದ್ದೇನೆ. ನಾನು ಉದ್ಯಮೆದಾರ ಮತ್ತು ವ್ಯಾಪಾರ ಎರಡೂ ಇದೆ ನಾನು.
ನಮಸ್ಕಾರ ರೀ. ನಾವು ಎಲ್ಲ ಫ್ರೆಂಡ್ಸ್ ಈ ಸಲ ರಿಯೂನಿಯನ್ ಕೂಡಿವಿ. ನಾನು ರಾಘವೇಂದ್ರ ಬಾಗಲಕೋಟೆ ಅಂತ. ನಾವೆಲ್ಲ friends two thousand one batch out ಆದವರು. So I hand over to Praveen.
ನನ್ನ ಹೆಸರು ಪ್ರವೀಣ್ ಅಮೀನ್ಗಡ್ ಅಂತೇಳಿ. ಆ, ನಾವೆಲ್ಲ two thousand one batch pass out ಆದವರು. ಬಹಳ ಖುಷಿ ಆಗ್ತಾ ಇದೆ ನಮ್ಗೆ ಇವತ್ತ ಈ ಪುನರ್ಮಿಲನ ಕಾರ್ಯಕ್ರಮಕ್ಕೆ ಬಂದ. ಎಲ್ಲ ಆ, ಒಂದ್ ಎರಡ್ ಮೂರ್ ವರ್ಷ ಹಿಂದೆಯವರು ಮುಂದೆಯವರು ಎಲ್ಲ ನಮ್ ಪರಿಚಯ ಇದ್ದವ್ರ ಆ, ಸಿಕ್ಕಾರ. ಬಹಳ ಒಂದ್ ಆ, ಖುಷಿಯ ಒಂದು ಮೂಮೆಂಟ್ ಇದೆ. Thank you for reunion program ಮಾಡಿದಕ್ಕೆ ಬಹಳ ಧನ್ಯವಾದಗಳು.
Myself Vinay Jain.
ನಮ್ಮ ಹೆಸರು ನವೀನ್ ಭಟ್ ಅಂತ. Thank you.
ನನ್ನ ಹೆಸರು ಗಜಾ ಹಿರೇಮಠ ಅಂತೇಳಿ. ಈ ಪುನರ್ಮಿಲನ ಎಲ್ಲರಿಗೂ ಒಂದು ಪ್ರೀತಿ ವಿಶ್ವಾಸ ತಗೊಂಡು ಬಂದಿದೆ. ಎಲ್ಲರಿಗೂ ಆರೋಗ್ಯ ಆಗಿ ಇನ್ನೊಮ್ಮೆ ಇಂಥ ಮಹಾಮಿಲನ ಆಗಲಿ ಅಂತ ಹೇಳಿ ವಿಶ್ವಾಸ ಪಡುತ್ತೇನೆ.
Vikas Koti two thousand one batch. ಭಾಳ ಚಲೋ ಆಗೈತಿ ಎಲ್ಲಾ ಮಿಲನ. ಮತ್ ಮತ್ ಮಾಡ್ಕೊಂತೀರಿ ಅಂತ I am requesting.
ನನ್ನ ಹೆಸರು ಚಂದ್ರಶೇಖರ್ ಪಾಟೀಲ್ ಅಂತ. ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ನೈನ್ಟೀನ್ ಏಯ್ಟಿ ತ್ರೀ ಬ್ಯಾಚ್ ಈ ಕಾಲೇಜಿನಲ್ಲಿ ಓದ್ತಾ ಇದ್ವಿ. ನೈನ್ಟೀನ್ ಏಯ್ಟಿ ತ್ರೀಯಲ್ಲಿ ಬಿ ಕಾಮ್ ಫೈನಲ್ ಇಯರ್ ಮುಗಿಸಿದ್ವಿ. ಈ ಈ ತರ ಪುನರ್ಮಿಲನ ಈ ಸುಮಾರು ನಲವತ್ತೆರಡು ವರ್ಷದಿಂದ ನಮ್ಮ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ದಿಲ್ಲ, ಈಗೆಲ್ಲ ಸಿಕ್ಕಾರ. ಇಂಥ ಫಂಕ್ಷನ್ ಯಾವಾಗಲೂ ಮಾಡ್ಕೊಂತ ಬಂದ್ರೆ ಎಲ್ಲರಿಗೂ ಅನುಕೂಲ ಅಂತ ಹೇಳಿ ಹೇಳಲಿಕ್ಕೆ ಬಯಸ್ತೇನೆ.
ನನ್ನ ಹೆಸರು ಜಯಂತ್ ಗಾಡ್ಗೀಳ್ ಅಂತ ಹೇಳಿ, ನೈನ್ಟೀನ್ ಏಯ್ಟಿ ತ್ರೀ ಬ್ಯಾಚ್. ಇದು ಪುನರ್ಮಿಲನ ಕಾರ್ಯಕ್ರಮ ಬಹಳ ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಇದರಿಂದಾಗಿ ನಮ್ಮ ಎಲ್ಲಾ ಗುರುಗಳಿಗೆ ವಂದನೆ ಮಾಡ್ಲಿಕ್ಕೆ ಒಂದು ಅವಕಾಶ ಸಿಕ್ಕಂಗಾಯ್ತು. ಇದೇ ತರ ಜೆ ಜಿ ಕಾಲೇಜ್ ಆಫ್ ಕಾಮರ್ಸ್ ಅಂದ್ರೆ ನಮಗೆ ಮೊದಲಿಂದನೂ ನಮಗೆ ಒಂದು ಜೀವನಕ್ಕೆ ಒಂದು ಮಾರ್ಗದರ್ಶಿಯಾಗಿದೆ. ಈ ಎಲ್ಲ ನಮ್ಮ ಹಳೆ ನೆನಪುಗಳೆಲ್ಲ ಬೆ- ಮತ್ತೆ ಮೆಲುಕು ಹಾಕಿ ಎಲ್ಲ ನಮ್ಮ ಫ್ರೆಂಡ್ ಸರ್ಕಲ್ ಭೇಟಿಯಾಗಿ ಒಂದು ಸುವರ್ಣ ಅವಕಾಶ ಒದಗಿಸಿಕೊಡೋದಕ್ಕೆ ಕಾಲೇಜಿಗೆ ಮತ್ತು ಎಲ್ಲ ನಮ್ಮ ಮಿತ್ರವೃಂದರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ನಾನು F D Sheikh, nineteen eighty three batch. ಎಲ್ಲರಿಗೂ ಒಳ್ಳೆಯದು ಮಾಡಿ.
ನಾನು ರೇವಸಿದ್ದಪ್ಪ ಆಡೋರು, ಹತ್ತೊಂಬತ್ತು ನೂರ ಎಂಬತ್ಮೂರನೇ ಬ್ಯಾಚು. ಈ ಜೆ ಜಿ ಕಾಮರ್ಸ್ ಕಾಲೇಜು ಒಂದು ಪುನರ್ಮಿಲನ ಮಾಡಿದೆ. ಪ್ರತಿ ಸರ್ತಿ ಆದರೆ ನಾವು ಎಲ್ಲ ಚೆನ್ನಾಗಿ ಇದು ಆಗ್ತದೆ. ಎಲ್ಲರೂ ಕೂಡ್ಕೊಂಡು ಮತ್ತೊಂದು ಸರ್ತಿ ನಮ್ಮ ಹಿಂದಿನ ನೆನಪುಗಳನ್ನ ಮೆಲುಕು ಹಾಕೊಳ್ಳೋದಕ್ಕೆ ಅವಕಾಶ ಕೊಟ್ಟಂಗೆ ಆಗ್ತದೆ. ಚೆನ್ನಾಗಿ ಅರೇಂಜ್ಮೆಂಟ್ ಮಾಡಿದ್ದಾರೆ. ಆಮ್ಯಾಗೆ ಕನ್ನಡ ಟಿವಿ, ಜನ ಟಿವಿ ಅವರು ಇದನ್ನ ಕಾರ್ಯಕ್ರಮವನ್ನ ಎಲ್ಲ ವಿಸ್ತಾರ ಮಾಡ್ತಿದ್ದಾರೆ. ಅದು ಚೆನ್ನಾಗಿ ಬರ್ಲಿ, ಮೂಡಿ ಬರ್ಲಿ, ಇನ್ನೂ ಜನರಿಗೆ ಎಲ್ಲ ಜನರಿಗೆ ಗೊತ್ತಾಗ್ಲಿ. ಕನ್ನ- ಮತ್ತು ಹಳೆಯ ಬಹಳ ಜನ ಉಳ್ಕೊಂಡಿದ್ದಾರೆ. ಆ ಉಳ್ಕೊಂಡ ಜನರಿಗೆ ಸ್ವಲ್ಪ ಗೊತ್ತಾಗಿ ಅವರು ನಾವು ತಪ್ಪಿಸ್ಕೊಂಡಲ್ಲಪ್ಪ ಅಂತ ಒಂದು ಭಾವನೆ ಬಂದ್ರೆ ಎಲ್ಲರೂ ಮಕ್ಕಳಿಗೆ ಮರಿಗಳಿಗೆ ಹೇಳ್ತಾರೆ, ಮುಂದೆ ಎಲ್ಲರೂ ಕಾರ್ಯಕ್ರಮ ಚೆನ್ನಾಗಿ ಮಾಡಿದ್ದಾರೆ ಅಂತ ಹೇಳಿ, ಒಳ್ಳೇದಾಗ್ಲಿ ಅಂತ ಹೇಳ್ತಾರೆ.
ನನ್ನ ಹೆಸರು ಶಿವಯೋಗಿ ಕಲಾಪುರ್ ಅಂತ ಹೇಳಿ. ನಾವು ನೈನ್ಟೀನ್ ಏಯ್ಟಿ ತ್ರೀ ಬ್ಯಾಚ್ BCom, ನಾವು ನೈನ್ಟೀನ್ ಏಯ್ಟಿ ತ್ರೀ ಒಳಗೆ ಏಯ್ಟಿ ತ್ರೀ ಒಳಗೆ ಫೈನಲ್ ಇಯರ್ ಬಿಕಾಮ್ ಮುಗಿಸಿದ್ವಿ. ಇದು ಪುನರ್ಮಿಲನ ಕಾರ್ಯಕ್ರಮ ಬಹಳ ಚೆನ್ನಾಗೈತಿ. ಹಳೆ ಚಿಗುರು ಹೊಸ ಬೇರು ಅನ್ನಂಗ ಎಲ್ಲಾ ನಮ್ಮ ಹಳೆ ನೆನಪುಗಳನ್ನ ರೀಕ್ರಿಯೇಟ್ ಮಾಡ್ದಂಗ ಆತು. ನಾವ್ ಇಲ್ಲೆಲ್ಲಾ ಫಿಶ್ ಪಾಂಡು, ಆಮೇಲೆ ಫ್ಯಾನ್ಸಿ ಡ್ರೆಸ್ ಎಲ್ಲಾ ಮಾಡ್ತಿದ್ವಿ. ಸ್ಟೇಜ್ ಎಲ್ಲ ನೋಡಿ ಹಳೆ ನೆನಪುಗಳು ಎಲ್ಲಾ ಮೆಲಕ್ ಹಾಕಿ ನಮ್ಮ ಹಳೆ ಮ- ದೋಸ್ತರೆಲ್ಲರೂ ಕೂಡಿದ್ವಿ. ಈ ಶುಭ ದಿನಕ್ಕ ಕಾಯ್ತಿದ್ವಿ, ಎಲ್ಲರೂ ಕೂಡಿದ್ರು. ಮುಂದೆನೂ ಕೂಡ ಈ ರೀತಿ ಕಾಲೇಜಿನೊಳಗ ಮಾಡ್ಲಿ ಅಂತ ಹೇಳಿ ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ಲರಿಗೂ ನಮಸ್ಕಾರ. ನಾನು ಅಮಿತ್ ಮಹಾಜನ್, two thousand batch pass out. ನಾನು two thousand ninety nine two thousand batch ನಲ್ಲಿ ಜನರಲ್ ಸೆಕ್ರೆಟರಿ ಆಗಿದ್ದೆ ಮತ್ತು ಬೆಸ್ಟ್ ಬಾಯ್ ಅವಾರ್ಡ್ ಕೂಡ ತಗೊಂಡಿದ್ದೆ. ಇಪ್ಪತ್ತೈದು ವರ್ಷ ನಂತರ ಈಗ ನಮ್ದು ಪುನರ್ಮಿಲನ ಕಾರ್ಯಕ್ರಮ ಮುಖಾಂತರ ಇಲ್ಲೇ ಕಾಲೇಜಿಗೆ ಬಂದಿದ್ದು ತುಂಬಾ ಖುಷಿ ಅನಿಸ್ತಾ ಇದೆ. ಇಂಥ ಕಾರ್ಯಕ್ರಮ ನಾನು ಅನ್ಸೋ ಮಟ್ಟಿಗೆ ಪ್ರತಿ ಐದು ವರ್ಷಕ್ಕೊಮ್ಮೆ ಆಗ್ಲೇಬೇಕು ಮತ್ತು ಒಂದು ಎಲ್ಲಾ ಸ್ಟೂಡೆಂಟ್ಸ್ ಗೆ ಒಮ್ಮೆ ಕಾಲೇಜ್ ಲೈಫ್ ಇನ್ನೊಮ್ಮೆ ಎಂಜಾಯ್ ಮಾಡ್ಲಿಕ್ಕೆ ಒಮ್ಮೆ ಚಾ- ಇದು ಚಾನ್ಸ್ ಸಿಗ್ತೈತಿ. ಅದಕ್ಕೆ ನಾವು ಕೆಎಲ್ಇ ಸಂಸ್ಥೆ ಧನ್ಯವಾದ ಹೇಳ್ತೇನೆ ಮತ್ತು ಇಂಥ ಕಾರ್ಯ ಬಂದ ತುಂಬಾ ಖುಷಿ ಆಗ್ತಾ ಇದೆ. ಎಲ್ಲರಿಗೂ ಧನ್ಯವಾದಗಳು. ನಮ್ಮ ಮತ್ತೆ ಇವತ್ತಿನ ಪುನರ್ಮಿಲನ ಕಾರ್ಯಕ್ರಮ ಆರ್ಗನೈಸ್ ಮಾಡಿದ ಎಲ್ಲ ನಮ್ಮ ಅಲ್ಯೂಮಿನಿ ಅಸೋಸಿಯೇಷನ್ ಅವರಿಗೆ ತುಂಬಾ ಧನ್ಯವಾದಗಳು ಹೇಳ್ತಾ ಈ ನನ್ನ ನಾಲ್ಕು ಮಾತು ಮುಗಿಸ್ತೇನೆ. ತುಂಬಾ ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಅವಾಗ ಪ್ರೇಮಾ ಸಾಂಗ್ಲಿ, ಇವಾಗ ಡಾಕ್ಟರ್ ಪ್ರೇಮಾ ಪ್ರಕಾಶ್ ಗಿರಣ್ ಶೆಟ್ಟಿ ಅಂತ. Passing out batch two thousand. ನಾನು ಟೂ ತೌಸಂಡ್ ಬ್ಯಾಚ್ ನಲ್ಲಿ ಲೇಡೀಸ್ ಸೆಕ್ರೆಟರಿ ಆಗಿ ಇಲ್ಲಿ ಕೆಲಸ ಮಾಡಿದ್ದೀನಿ. ಇದು ನನ್ one of the most beautiful place ಅಂತ ಹೇಳ್ಬೋದು ಇಲ್ಲಿ. ಅಷ್ಟೇ ಅಲ್ಲ, ಬಹಳಷ್ಟು ಕ್ರೆಡೆನ್ಶಿಯಲ್ಸ್ ಇದೆ. ಜೆ ಜಿ ಕಾಲೇಜಿಂದ ನಾನು ಬಹಳಷ್ಟು ಲೀಡರ್ಶಿಪ್ ಕ್ವಾಲಿಟೀಸ್ ಬಹಳ ಎಲ್ಲ ಕಲ್ತ್ಕೊಂಡಿದೀವಿ. ಜೀವನ ಅಂದ್ರೆ ಏನಂತ ಕಲ್ತ್ಕೊಂಡಿದೀವಿ, ಜೀವನ ನಡೆಸೋ ರೀತಿ ಕೂಡ ಕಲ್ತ್ಕೊಂಡಿದೀವಿ. ನನ್ ಕ್ರೆಡೆನ್ಶಿಯಲ್ಸ್ ಏನಂತಂದ್ರೆ, ನಾನು ಜೆ ಜಿ ಕಾಲೇಜಿನ first girl student to go for N C C R D T S C ಕ್ಯಾಂಪ್ಗೆ, and I came along with four national records: best shooter, best map reader, best tracker and all over India best senior officer ಅಂತ ಹೇಳಿ. ನಮ್ಮ ನೀಲಣ್ಣ ಅವ್ರ ಪ್ರೊಫೆಸರ್ ಅಂತ ಇದ್ರು. ಅವ್ರು ಹೇಳಿದಾಗ ಗೊತ್ತಾಯ್ತು ನಾನು first girl student from J G college ಅಂತ ಹೇಳಿ. ಅದಲ್ದೆ ಜೆ ಜಿ ಕಾಲೇಜ್ ಅಷ್ಟೇ ಅಲ್ಲ, ಕರ್ನಾಟಕ ಯೂನಿವರ್ಸಿಟಿಯಲ್ಲಿ ಅಡ್ಮಿಷನ್ ತಗೊಂಡ್ಬಿಟ್ಟು ಎಂ ಎಸ್ ಸಿ ಆಂಥ್ರಪಾಲಜಿ ವಿಷಯದಲ್ಲಿ, ಮಾನವಶಾಸ್ತ್ರ ಅಧ್ಯಯನ ಅಂತ ಹೇಳ್ತಾರ, ಮಾನವಶಾಸ್ತ್ರ ಅಧ್ಯಯನ ವಿಷಯದಲ್ಲಿ ಕರ್ನಾಟಕ ಯೂನಿವರ್ಸಿಟಿಯ ಐವತ್ತೈದು ವರ್ಷದ ಇತಿಹಾಸದಲ್ಲಿ ಪ್ರಥಮ ವಾಣಿಜ್ಯ ಪದವೀಧರೆ, ಗೋಲ್ಡ್ ಮೆಡಲ್ ಅನ್ನ ತಗೊಂಡು ಡಿಸ್ಟಿಂಕ್ಷನ್ ನಲ್ಲಿ ಪಾಸ್ ಆಗಿರುವಂತ ಮೊದಲ ಕಾಮರ್ಸ್ ವಿದ್ಯಾರ್ಥಿ ಅಂತ ಕೂಡ ಹೆಗ್ಗಳಿಕೆ ಇದೆ ನನ್ಗೆ. ಅದೆಲ್ಲ ನಾನ್ ಕಲ್ತಿರೋದು, ಅದೆಲ್ಲ ಆ, ಈ ಆ, ಓದಿರೋದು, ಅದೆಲ್ಲ ನನಗೆ ಜೆ ಜಿ ಕಾಲೇಜ್ ಕೊಟ್ಟಿರುವಂತ ಒಂದು ವಿದ್ಯಾದ ಋಣ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಎಲ್ಲಾ ಪ್ರೊಫೆಸರ್ಸ್ ಗಳಿಗೆ ಎಲ್ರಿಗೂ ಈ ಮೂಲಕ ನಾನು ಆ, ಶಿರಸಾಷ್ಟಾಂಗ ನಮಸ್ಕಾರಗಳನ್ನ ಹೇಳಕ್ ಇಷ್ಟಪಡ್ತೀನಿ. ಅದೇ ರೀತಿ ಈಗ ನನ್ನ ಕ್ಲಾಸ್ಮೇಟ್ ಇವಾಗ ಅಮಿತ್ ಮಹಾಜನ್ ಅವರು ಜನರಲ್ ಸೆಕ್ರೆಟರಿ ಇದ್ರು, ಅದೇ ಬ್ಯಾಚ್ ಅಲ್ಲಿ ನಾನು ಲೇಡಿ ಸೆಕ್ರೆಟರಿ ಆಗಿದ್ದೆ. So together we both secretaries, ಇಬ್ರು ಸೆಕ್ರೆಟರಿ ಮತ್ತೆ ಇನ್ನೊಂದ್ಸಾರಿ ಭೇಟಿ ಆಗ್ತಾ ಇದೀವಿ. ಅದೇ ರೀತಿ ಅಮಿತ್ ಅವ್ರು ಹೇಳ್ದಂಗೆ ಐದ್ ವರ್ಷಕ್ಕೊಂದ್ಸರಿ ಈ ಫಂಕ್ಷನ್ ಆದ್ರೆ ಬಹಳ ಚೆನ್ನಾಗಿರುತ್ತೆ. We come back to our day, good old days. ಅಷ್ಟೇ ಅಲ್ಲ, ಇವಾಗ ಇವತ್ತಿನ ಸ್ಟ್ರೆಸ್ಫುಲ್ ಲೈಫಿಗೆ ಇಂತ ಒಂದು ಪುನರ್ಮಿಲನ ಕಾರ್ಯಕ್ರಮಗಳು ಬಹಳ ಅಗತ್ಯ ಅನ್ಕೋತೀನಿ. ಬರ್ತೀವಿ, ಎಲ್ಲ ನಮ್ಮ ಹಳೆ ನೆನಪುಗಳನ್ನ ನೆನ್ಸ್ಕ ಮೆಲುಕಕೊಂಡು ಹೋಗ್ತೀವಿ, ಮತ್ತೆ ನಮಗೆ ಇನ್ನೊಂದ್ ಜೀವನಕ್ಕೊಂದು ಉತ್ಸಾಹ ಸಿಕ್ಕಂಗ ಆಗತ್ತೆ. ಇದೇ ಅಲ್ ಇದಷ್ಟೇ ಅಲ್ಲದೆ ಇವತ್ತಿನ ಈ ಒಂದು ಕಾಲಮಾನದಲ್ಲಿ ಈ ತರ ಫ್ರೆಂಡ್ಸ್ ಎಲ್ಲ ಸೇರೋದು ಬಹಳ ವಿರಳ ಆಗಿದೆ. ಇದರಿಂದ ನಾವು ಮೊದ್ಲು ಹೆಂಗಿದ್ವಿ, ಈಗ ಹೆಂಗಿದ್ವಿ, ನಮ್ಮ ಮಕ್ಕಳಿಗೊಂದು ನಾವು ಪಾಠಗಳನ್ನು ಕೂಡ ಈ ಮೂಲಕ ಹೇಳ್ಕೊಡ್ಬೋದು ಅಂತ ಹೇಳಕ್ ಇಷ್ಟಪಡ್ತೀನಿ. ಇದಲ್ಲದೆ ಇವಾಗ ಸದ್ಯಕ್ಕೆ ನಾನು ಆಸ್ ಅ ಸ್ಪೀಕರ್, ಒಂದು ಮೋಟಿವೇಶನ್ ಸ್ಪೀಕರ್ ಆಗಿ ನಾನು ಕೆಲಸ ಮಾಡ್ತಾ ಇದ್ದೀನಿ. ಈವರೆಗೆ ಹತ್ತೊಂಬತ್ತು ರಾಜ್ಯ ಮಟ್ಟದ್ದು, ಆ, ಮೂರು ರಾಷ್ಟ್ರ ಮಟ್ಟದ ಪ್ರಶಸ್ತಿಗಳನ್ನ ತಗೊಂಡಿದ್ದೀನಿ. ಈ ಕಾರ್ಯಕ್ರಮ ಆರ್ಗನೈಸ್ ಮಾಡಿದವರಿಗೆ ತುಂಬಾ ತುಂಬಾ ಧನ್ಯವಾದಗಳು.